ಎಲ್ರಿಗೂ ನಮಸ್ಕಾರ. ಈ ಮೊದಲಿನ ವಿಡಿಯೋದಲ್ಲಿ ನಾವು ರಾಜಸ್ಥಾನದ ಬಗ್ಗೆ ಏನಂತಂದರೆ ನೋಡಿದ್ವಿ. ರಾಜಸ್ಥಾನದಲ್ಲಿ ಯಾಕೆ ಈ ಥರದಲ್ಲಿ ಲೋಕಸಭಾ ರಿಸಲ್ಟ್ ಬಂತು ಅನ್ನೋದ್ರ ಬಗ್ಗೆ ನೋಡಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ಮಹಾರಾಷ್ಟ್ರವನ್ನು ನಾವು ಕೇಂದ್ರವಾಗಿಟ್ಟುಕೊಂಡು ಅಲ್ಲಿ ಲೋಕಸಭಾ ರಿಸಲ್ಟ್ ಈ ರೀತಿ ಬರಲಿಕ್ಕೆ ಏನೇನು ಏನೆಲ್ಲ ಕಾರಣಗಳಿತ್ತು ಅನ್ನೋದನ್ನು ನೋಡೋಣ. ಮುಖ್ಯವಾಗಿ ಮಹಾರಾಷ್ಟ್ರದಲ್ಲಿ ಸಮಸ್ಯೆ ಆಗಿದ್ದೇನಂತಂದರೆ, ಲಾಸ್ಟ್ ಟೈಮ್ ವಿಧಾನಸಭಾ ಎಲೆಕ್ಷನ್ ಆದ ನಂತರ ಹಲವಾರು ಕಿಚಡಿ ಸರ್ಕಾರಗಳು ಬಂದವು. ಬಿ ಶಿವಸೇನೆಯವರು ಕೈ ಕೊಟ್ಟ ತಕ್ಷಣ ಬಿ ಜೆ ಪಿಯವರು ಎನ್ ಸಿ ಪಿ ಜೊತೆ ಸೇರಿ ಏನೋ ಸರ್ಕಾರ ರಚನೆ ಮಾಡ್ತೀನಿ ಅಂತ ಹೇಳಿದ್ರು. ಆಮೇಲೆ N C P B J ಪಿಯವರು ಕೈ ಕೊಟ್ಟು ಶಿವಸೇನೆ ಜೊತೆ ಸೇರಿ ಒಂದು ಸರ್ಕಾರವನ್ನು ಮಾಡ್ತು, ಕಾಂಗ್ರೆಸ್ನ ಸೇರಿಸ್ಕೊಂಡಿತ್ತು ಅದ್ರ ಜೊತೆಗೆ. ಎನ್ ಸಿ ಪಿಗೆ ಓಕೆ, ಅದು ಎನ್ ಸಿ ಪಿಗೆ ಕಾಂಗ್ರೆಸ್ ಜೊತೆ ಸೇರೋದು ಓಕೆ, ಬಿ ಜೆ ಪಿ ಜೊತೆ ಸೇರೋದು ಓಕೆ, ಶಿವಸೇನೆ ಜೊತೆ ಸೇರೋದು ಓಕೆ. ಆದರೆ ಶಿವಸೇನೆ ಹೋಗಿ ಕಾಂಗ್ರೆಸ್ ಜೊತೆ ಸೇರುವಂಥ ಮೈತ್ರಿಯು ಕೂಡ ಅಲ್ಲಿ ಏರ್ಪಡ್ತು. ಹೀಗಾದಾಗ ಏನಾಗುತ್ತೆ, ನೆಲಮಟ್ಟದಲ್ಲಿ ಯಾರು ಕಾರ್ಯಕರ್ತರು ಇರ್ತಾರಲ್ಲ ಅವರಿಗೆ ಯಾವುದೇ ಒಂದು ಪಕ್ಷದ ಮೇಲೆ ಗಾಢವಾದಂಥ ವಿಶ್ವಾಸ ಬರೋದಿಲ್ಲ. ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಪಟಪಟ್ ನೀವು ಏನಂತಂದರೆ ಈ ಸಿದ್ಧಾಂತದಿಂದ ಇನ್ನೊಂದು ಸಿದ್ಧಾಂತಕ್ಕೆ ತಿರುಗ್ತೀರಿ, ಈ ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ಹೋಗ್ತೀರಿ ಅಂತಾದರೆ ರಿಸಲ್ಟ್ ಇದೇ ಥರ ಬರುತ್ತೆ ಅನ್ನೋದರ ಅನ್ನೋದಕ್ಕೆ ಮಹಾರಾಷ್ಟ್ರ ಒಂದು ಸಾಕ್ಷಿ. ಇಲ್ಲಿ ಗಮನಿಸಬೇಕಾದಂಥದ್ದು ಮತ್ತು ಬಿ ಜೆ ಪಿಗೆ ಒಂದು ಪಾಠ ಏನು ಅಂತಂದರೆ, ಅಕಸ್ಮಾತಾಗಿ ಫುಲ್ ಮೆಜಾರಿಟಿ ಬಂತು ಅಂದರೆ ಮಾತ್ರ ಸರ್ಕಾರ ಮಾಡಿ, ಫುಲ್ ಮೆಜಾರಿಟಿ ಬರಲಿಲ್ಲ ಅಂತಂದರೆ ಮತ್ತೊಂದು ಕಡೆಯಿಂದ ಮತ್ತೊಂದು ಪಕ್ಷದಲ್ಲಿ ರಾಜೀನಾಮೆ ಕೊಡಿಸಿ ಅವರಿಗೇನೋ ಮಾಡಿ ಕುದುರೆ ವ್ಯಾಪಾರ ಮಾಡಿ ಅವ್ರನ್ನ ತೊಗೊಂಬಂದು ಸರ್ಕಾರ ರಚನೆ ಮಾಡಬೇಡಿ, ಒಂದಲ್ಲ ಒಂದು ದಿವಸ ಅದಕ್ಕೆ ಪೆಟ್ಟು ಬಿದ್ದೇ ಬೀಳುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಮಹಾರಾಷ್ಟ್ರದಲ್ಲಾಗಿದ್ದು ಅದೇ. ಬಿ ಜೆ ಪಿಯವ್ರನ್ನ ಮಾತ್ರ ಅಲ್ಲ, ಉದ್ಧವ್ ಠಾಕ್ರೆನೂ ಕೂಡ ಮಹಾರಾಷ್ಟ್ರ ಕಂಪ್ ಕಂಪ್ಲೀಟಾಗಿ ಒಪ್ಕೊಳ್ಳಿಲ್ಲ ಈ ಸರ್ತಿ. ಈ ಒಂದು ಇಂಡಿಯಾ ಅಲಯನ್ಸಿಗೆ ಜಾಸ್ತಿ ಸೀಟ್ ಬಂತು, ಬಿ ಎನ್ ಡಿ ಎಗೆ ಕಮ್ಮಿ ಬಂತು ಅಂತಂದ್ರೂ ಕೂಡ ಉದ್ಧವ್ ಠಾಕ್ರೆನ ಅವರು ನಿರ್ಲಕ್ಷ್ಯ ಮಾಡ್ತಾರೆ. ಉದ್ಧವ್ ಠಾಕ್ರೆ ನಾಯಕತ್ವದ ಶಿವಸೇನೆಗೆ ಅವರು ಕೊಟ್ ಏನಂತಾರೆ ಸಂಪೂರ್ಣವಾಗಿ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಕೊಂಕನ್ ಭಾಗದಲ್ಲಿ ಏನು ನಾವು ಈ ಕಡೆ ಕೋಸ್ಟಲ್ ಬೆಲ್ಟಲ್ಲಿ ಹೇಳ್ತೀವಲ್ಲ, ಕೊಂಕನ್ ಭಾಗದಲ್ಲಿ ಏನಂತಂದರೆ ಉದ್ಧವ್ ಠಾಕ್ರೆನ ಏನಂತಾರೆ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ಅದ್ರ ಹೊರತಾದ ಭಾಗಗಳಲ್ಲಿ ಮಾತ್ರ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ಇದ್ರ ಮೂಲಕ ಏನು ಹೇಳ್ಬೋ ತಿಳ್ಕೊಬೋದು ಅಂದರೆ, ಯಾರ್ಯಾರು ಸಿದ್ಧಾಂತವನ್ನು ಬದಲಾವಣೆ ಮಾಡ್ತಾರಲ್ಲ ತಮ್ಮ ಏನಂದರೆ ಸರ್ಕಾರ ರಚನೆಗಾಗಿ, ಅಂಥವ್ರನ್ನ ಜನ ಒಂದಲ್ಲ ಒಂದು ದಿವಸ ಕೈ ಬಿಡ್ತಾರೆ ಅನ್ನೋದು ಬಹಳ ಸ್ಪಷ್ಟ. ಯಾವಾಗಲೂ ಒಂದು ಎಲೆಕ್ಷನ್ ನಡೆಯೋದು ಒಂದು ಇಶ್ಯೂ ಬೇಸಿಸ್ ಮೇಲೆ ಹೋಗುತ್ತೆ, ಯಾವ ಒಂದು ಉದ್ದೇಶದಿಂದ ಚುನಾವಣೆಗೆ ಹೋಗುತ್ತೆ ಅನ್ನುವಂಥದ್ದು ಒಂದು ಬಹಳ ಮುಖ್ಯವಾಗುತ್ತೆ. ಈ ಮುಂಚೆ ರಾಮ ಮಂದಿರ ಒಂದು ರಾಮ ಮಂದಿರ ಉದ್ದೇಶದಿಂದ ಅಥವಾ ಫೈವ್ ಟ್ರಿಲಿಯನ್ ಎಕನಾಮಿ ಈ ಥರದ್ದೊಂದು ಉದ್ದೇಶದಿಂದ ಶುರುವಾಗುತ್ತಲ್ಲ, ಆ ಥರ ಮಹಾರಾಷ್ಟ್ರದಲ್ಲೂ ಒಂದು ಉದ್ದೇಶ ಇರುತ್ತೆ. ಮಹಾರಾಷ್ಟ್ರದಲ್ಲಿ ಏನಾಯಿತು, ಯಾವಾಗ ಈ ಒಂದು ಎನ್ ಸಿ ಪಿಯ ಈ ಒಂದು ಎನ್ ಸಿ ಪಿಯ ಲಾಂಛನವನ್ನು ಬದಲಾಯಿಸಿ ಎನ್ ಸಿ ಪಿಯ ಪಕ್ಷದ ಚಿಹ್ನೆಯನ್ನು ಬದಲಾಯಿಸಿ ಕೊಟ್ಟರಲ್ಲ, ಆವಾಗ ಇದನ್ನು ಚುನಾವಣೆಯ ಒಂದು ಅಂಶವಾಗಿ ತೆಗೆದುಕೊಂಡು ಇಂಡಿ ಬ್ಲಾಕು ಹೋಗುತ್ತೆ, ಇಂಡಿ ಅಲಯನ್ಸು ಹೋಗುತ್ತೆ. ಹೇಗೆ?
Election commission, I T, E ಡಿಗಳನ್ನು ದುರ್ಬಳಕೆ ಮಾಡಿಕೊಂಡು ಕೇಂದ್ರ ಸರ್ಕಾರ ಪ್ರಾದೇಶಿಕ ಪಕ್ಷದ ಮೇಲೆ ಹೇರಿಕೆ ಮಾಡ್ತಿದೆ, ಪ್ರಾದೇಶಿಕ ಪಕ್ಷದ ಹಕ್ಕನ್ನು ಕಸೀತಾ ಇದೆ, ಇದು ಮರಾಠಿ ಅಸ್ಮಿತೆಗೆ ತೊಂದರೆ ಕೊಡುತ್ತೆ ಎನ್ನುವಂಥ ಒಂದು ನರೇಟಿವನ್ನು ಸೆಟ್ ಮಾಡಿ ಈ ಸಲ ಫೈಟ್ ಮಾಡ್ತಾರೆ. ಒಂದು ಚುನಾವಣೆ ಹೆಣೆಯುವ ರೀತಿಯಲ್ಲೂ ಕೂಡ ಸೋಲು ಗೆಲುವು ನಿರ್ಧಾರ ಆಗುತ್ತೆ. ಯಾವ ರೀತಿ ಫಾರ್ಟಿ ಪರ್ಸೆಂಟ್ ಸರ್ಕಾರ ಅನ್ನುವಂಥ ಒಂದು ಆರೋಪವನ್ನು ತಗೊಂಡೋಗಿ ಅದನ್ನು ದೊಡ್ಡ ಮಟ್ಟದಲ್ಲಿ ತಗೊಂಡೋಗಿ ಯಾವ ರೀತಿ ಕರ್ನಾಟಕದಲ್ಲಿ ವಿಧಾನಸಭಾ ಎಲೆಕ್ಷನನ್ನು ಕಾಂಗ್ರೆಸ್ನವರು ಗೆಲ್ತಾರೋ ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಮರಾಠಿ ಅಸ್ಮಿತೆ, ಹಿಂದುತ್ವ ಅನ್ನುವಂಥ ಒಂದು ಐಡಿಯಾಲಜಿಯಿಂದ ಇವರು ಬಂದಿರ್ತಾರೆ. ರಾಮ ಮಂದಿರ ನಾವು ಮಾಡಿದ್ದೀವಿ, ಹಿಂದುತ್ವಕ್ಕೆ ನೀವು ವೋಟ್ ಕೊಡಿ ಅನ್ನುವಂಥ ಐಡಿಯಾಲಜಿಯೊಂದಿಗೆ ಇವರು ಬಂದರೆ ಇವರು ಮರಾಠಿ ಅಸ್ಮಿತೆಯನ್ನು ಮುಂದಕ್ಕೆ ತಗೊಂಡು ತಗೊಂಡೋಗಿ ಮರಾಠಿ ಅಸ್ಮಿತೆಗೆ ಧಕ್ಕೆ ಆಗ್ತಿದೆ, ಮರಾಠ ಯಾರ್ಯಾರು ಮರಾಠಿ ಜನರಿದ್ದಾರಲ್ಲ ಅವರೆಲ್ಲ ನಮ್ಗೆ ನಮಗೆ ವೋಟ್ ಹಾಕಬೇಕು ಅನ್ನೋ ಅನ್ನೋದನ್ನು ದೊಡ್ಡದಾಗಿ ಪ್ರೊಜೆಕ್ಟ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋದು ಒಂದು. ಎರಡನೇದಲ್ಲಿ ಮರಾಠ ರಿಸರ್ವೇಷನನ್ನು ತುಂಬ ಪ್ರಬಲವಾಗಿ ಚರ್ಚೆ ಚರ್ಚೆಗೀಡಾಗುತ್ತೆ. ಮರಾಠ ಮರಾಠ ರಿಸರ್ವೇಷನ್ ಅನ್ನುವಂಥದ್ದು ತುಂಬ ಪ್ರಬಲವಾಗಿ ಚರ್ಚೆ ಆಗೋದ್ರಿಂದ ಅಲ್ಲಿ ಎರಡು ಭಾಗಗಳು ಬರ್ತವೆ, ವಿದರ್ಭ ಮತ್ತು ಮರಾಠವಾಡ ಅಂಥೇಳಿ. ಮರಾಠವಾಡದಲ್ಲಿ ಈ ಇಂಡಿ ಅಲಯನ್ಸ್ ಏನಿದೆ ತುಂಬ ಸೀಟ್ಗಳನ್ನ ಕ್ಯಾಪ್ಚರ್ ಮಾಡ್ಕೊಳ್ಳುತ್ತೆ. ಮರಾಠಿ ರಿಸರ್ವೇಷನ್ ಅನ್ನುವಂಥ ಒಂದೊಂದೇ ಕಾನ್ಸೆಪ್ಟನ್ನು ಮುನ್ನೆಲೆಗೆ ತಂದು ಅಲ್ಲಿಯ ಒಂದು ಕೆಲವೊಂದಿಷ್ಟು ಸೀಟ್ಗಳನ್ನು ಕೂಡ ಗೆದ್ಕೊಂಡ್ಬಿಡುತ್ತೆ. ಸೊ ಈ ಎಲ್ಲ ಫ್ಯಾಕ್ಟರ್ಗಳು, ಒಂದು ಎನ್ ಸಿ ಪಿಯ ಚಿಹ್ನೆಯನ್ನು ಕೊಟ್ಟಿದ್ದು, ಎರಡನೇದ್ದು ಮರಾಠಿ ಅಸ್ಮಿತೆ ಅನ್ನುವಂಥ ಒಂದು ನರೇಟಿವನ್ನು ಸೆಟ್ ಮಾಡಿ ಅದರಿಂದ ಚುನಾವಣೆಯನ್ನು ಹೋರಾಟ ಮಾಡಿದ್ದು, ಮೂರನೇದು ಅದರಿಂದ ಚುನಾವಣೆ ಸ್ಪರ್ಧೆ ಮಾಡಿದ್ದು, ಮೂರನೇದು ಮರಾಠಿ ರಿಸರ್ವೇಷನ್ ಫ್ಯಾಕ್ಟರ್ನ ತೆಗೆದುಕೊಂಡು ಬಂದಿದ್ದು, ಮತ್ತು ರಾಮ ಮಂದಿರ ಫ್ಯಾಕ್ಟರ್ನ ಇವರು ತೊಗೊಂಡು ಹೋಗಿದ್ರಿಂದ ಅಲ್ಲಿ ಯಾಕೆ ವರ್ಕ್ ಆಗಲಿಲ್ಲ ಅಂದರೆ, ಹಿಂದೆ ಮಹಾರಾಷ್ಟ್ರದಲ್ಲಿ ಶಿವಸೇನೆ ಅಗ್ರೆಸಿವ್ ಆಗಿತ್ತು ಬಾಳ್ ಠಾಕ್ರೆ ಅವರ ಟೈಮಲ್ಲಿ. ಆ ಟೈಮಲ್ಲಿ ನೀವು ರಾಮ ಮಂದಿರವನ್ನು ತೊಗೊಂಡು ಹೋಗಿದ್ರೆ ಇನ್ನೂ ಚೆನ್ನಾಗಿ ಪ್ರಚಾರ ಆಗಿ ಕ್ಲೀನ್ ಸ್ವೀಪ್ ಕೂಡ ಮಾಡ್ಬೋದಾಗಿತ್ತು. ಯಾವಾಗ ಶಿವಸೇನೆ ಒಡೆದು ಹೋಯ್ತಲ್ಲ, ಈಗ ನೀವು ಉದ್ಧವ್ ಠಾಕ್ರೆಯನ್ನು ತೋರಿಸಿದ್ರು ಅಷ್ಟೇ, ಶಿಂದೆ ಅವ್ರನ್ನ ತೋರಿಸಿದ್ರು ಅಷ್ಟೇ, ಬಾಳ್ ಠಾಕ್ರೆ ಅಷ್ಟು ಅಗ್ರೆಸಿವ್ ಹಿಂದೂಯಿಸಮ್ ಅಲ್ಲಿ ಬರೋದಿಲ್ಲ. ಹೀಗಾಗಿ ಅಲ್ಲಿ ಅದು ವರ್ಕ್ ಆಗಲಿಲ್ಲ. ರಾಮ ಮಂದಿರದ ಏನು ಫ್ಯಾಕ್ಟ್ರಿ ಇತ್ತಲ್ಲ ಅದು ವರ್ಕ್ ಆಗಲಿಲ್ಲ. ಅದರ ಬದಲಿ ಮರಾಠಿ ಅಸ್ಮಿತೆ ಅನ್ನೋದು ಅಂದರೆ ಪ್ರಾದೇಶಿಕತೆಗೆ ಚುನಾವಣೆಯನ್ನು ತೆಗೆದುಕೊಂಡು ಬಂದು ಪ್ರಾದೇಶಿಕ ಇಶ್ಯೂಗಳನ್ನು ಅಲ್ಲಿ ಚರ್ಚೆ ಮಾಡಿ ಇಂಡಿ ಅಲಯನ್ಸ್ ಅಷ್ಟೊಂದು ಸೀಟ್ಗಳನ್ನ ಗೆದ್ಕೊಂಡ್ಬಂದು ಅಂತ ಹೇಳ್ಬೋದು. ಸೊ ಇಲ್ಲಿ ಪಾಠ ಕಲಿಬೇಕಾಗಿದ್ದಂಥದ್ದು ಯಾವ ರೀತಿ ರಾಜಸ್ಥಾನದಲ್ಲಿ ಸ್ಥಳೀಯ ನಾಯಕರಿಗೆ ಒತ್ತು ಕೊಡಬೇಕು ಅನ್ನೋ ಪಾಠ ಇತ್ತಲ್ಲ, ಅದೇ ರೀತಿ ಬಿ ಜೆ ಪಿಗೆ ಇಲ್ಲೊಂದು ಪಾಠ ಇದೆ. ಅದೇನೆಂದರೆ ಸ್ಥಳೀಯ ವಿಷಯಗಳನ್ನ ಚರ್ಚೆ ಮಾಡಬೇಕು ಒಂದು. ಎರಡನೇದ್ದು, ನಿಮಗೆ ಬಹುಮತ ಸಿಗಲಿಲ್ಲ ಅಂತಂದರೆ ಹೋಗಿ ವಿರೋಧ ಪಕ್ಷದಲ್ಲಿ ಕೂತ್ಕೊಳ್ಳಿ ಹೊರತು ಕಿಚಡಿ ಸರ್ಕಾರವನ್ನು ಮಾಡಬೇಡಿ ಅನ್ನುವಂಥ ಒಂದು ಪ ಬಹುದೊಡ್ಡ ಪಾಠವನ್ನು ಮಹಾರಾಷ್ಟ್ರ ಜನತೆ ಬಿ ಜೆ ಪಿಗೆ ಕಲಿಸಿಕೊಟ್ಟಿದ್ದಾರೆ. ಅದರಿಂದ ಬಿ ಜೆ ಪಿಗೆ ಎಷ್ಟರ ಮಟ್ಟಿಗೆ ಕಲ್ತ್ಕೊಳ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ರಾಜ್ಯದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.